B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಬರೋಬ್ಬರಿ ಇನ್ನೂರು ವಿಮಾನಗಳ ಹಾರಾಟ ರದ್ದಾಗಿದೆ. ಮುಚ್ಕೊಂಡ್ ಮನೆಗೋಗಿ ಅಂತ ಇಂಡೈರೆಕ್ಟ್ ಆಗಿ ಹೇಳಿದಂಗಾಯ್ತು. ಕ್ರೀವ್ ಶಾರ್ಟೇಜ್ಗೆ ಪ್ರಯಾಣಿಕರ ಆಕ್ರೋಶ ಜೋರಾಗಿತ್ತು. ಈ ಇಂಡಿಗೋ ವಿಮಾನದವರು ಒಂದಲ್ಲ ಒಂದು ಸಮಸ್ಯೆ ಇತ್ತಿತ್ತೆ. ಏರ್ಪೋರ್ಟ್ ಅಲ್ಲೇ ಪ್ರಯಾಣಿಕರು ಕಿರುಚಾಡಿ ಕೂಗಾಡಿದ್ದಾರೆ. ಇದು ಒಂದು ದಿನದ ಕಥೆಯಲ್ಲ, ಅದರ ಅಥವಾ ಇವತ್ತಿನ ಮಾತ್ರ ಕಥೆಯಲ್ಲ, ನಿನ್ನೆಯಿಂದಲೂ ಕೂಡ ಇದೇ ಕಥೆಯಾಗಿದೆ, ಇದೇ ಪರಿಸ್ಥಿತಿ ಮುಂದುವರಿತಾ ಇದೆ. ಈ ಹಿಂದೆ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದೊಳಗೆ ಭಯೋತ್ಪಾದಕ ಶಿಬಿರಗಳ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ ನಂತರ ಉತ್ತರ ಭಾರತದ ವಾಯು ಪ್ರದೇಶದ ನಿರ್ಬಂಧಗಳಿಂದಾಗಿ ಇನ್ನೂರಕ್ಕೂ ಹೆಚ್ಚು ವಿಮಾನಗಳನ್ನು ರದ್ದುಗೊಳಿಸಲಾಗಿತ್ತು. ಈ ಸಮಯದಲ್ಲಿ ಸುಮಾರು ಹದಿನೆಂಟು ವಿಮಾನ ನಿಲ್ದಾಣಗಳನ್ನ ತಾತ್ಕಾಲಿಕವಾಗಿ ಮುಚ್ಚಲಾಗಿತ್ತು. ಆದರೆ ಈಗ ಇಂಡಿಗೋ ವಿಮಾನಯಾನ ಸಂಸ್ಥೆಯಲ್ಲಿ ನಡೆದ ದಿಢೀರ್ ಅವ್ಯವಸ್ಥೆಯಿಂದ ದೇಶಾದ್ಯಂತ ಸುಮಾರು ಇನ್ನೂರು ವಿಮಾನಗಳು ರದ್ದಾಗಿದ್ದು, ಸಾವಿರಾರು ಪ್ರಯಾಣಿಕರು ತತ್ತರಿಸುವ ಪರಿಸ್ಥಿತಿ ಎದುರಾಗಿದೆ. ಸಿಬ್ಬಂದಿ ಕೊರತೆ, ತಾಂತ್ರಿಕ ಸಮಸ್ಯೆಗಳು ಮತ್ತು ಹೊಸ ಎಫ್ಟಿಟಿಎಲ್ ನಿಯಮಗಳ ಪರಿಣಾಮವಾಗಿ ಈ ದೊಡ್ಡ ಮಟ್ಟದ ವ್ಯತ್ಯಯ ಉಂಟಾಗಿದೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾತ್ರ ನಲವತ್ತೆರಡು ವಿಮಾನಗಳು ರದ್ದಾಗಿದ್ದು, ಇಪ್ಪತ್ತೆರಡು ಆಗಮನ ಮತ್ತು ಇಪ್ಪತ್ತು ನಿರ್ಗಮನ ವಿಮಾನಗಳಿಗೆ ಪರಿಣಾಮ ಬಿದ್ದಿದೆ. ದೆಹಲಿಯಲ್ಲಿ ಅರವತ್ತೇಳು, ಮುಂಬೈನಲ್ಲಿ ಐವತ್ತೊಂದು ಮತ್ತು ಹೈದರಾಬಾದ್ನಲ್ಲಿ ಹತ್ತೊಂಬತ್ತು ವಿಮಾನಗಳು ರದ್ದಾಗಿದ್ದು, ಪ್ರಮುಖ ನಗರಗಳಿಗೆ ಹೋಗುವ ವಿಮಾನಗಳು ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿವೆ. ಇತ್ತೀಚೆಗೆ ದೆಹಲಿ ಮತ್ತು ಮುಂಬೈನಲ್ಲಿ ಎಮಿರೇಟ್ಸ್ ಕಂಪನಿ ನಡೆಸಿದ ದೊಡ್ಡ ಮಟ್ಟದ ನೇಮಕಾತಿ ಪ್ರಕ್ರಿಯೆಗೆ ಇಂಡಿಗೋ ಪೈಲಟ್ಗಳು ಹಾಗೂ ಸಿಬ್ಬಂದಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿರೋದ್ರಿಂದ ಸಿಬ್ಬಂದಿ ಕೊರತೆ ಗಂಭೀರವಾಗಿ ತಲೆದೋರಿದೆ. ಅದರ ಜೊತೆಗೆ ಹೊಸ ಎಫ್ಡಿಟಿಎಲ್ ನಿಯಮ ಪ್ರಕಾರ ಪೈಲಟ್ಗಳ ವಾರದ ವಿಶ್ರಾಂತಿ ಮೂವತ್ತಾರು ಗಂಟೆಯಿಂದ ನಲವತ್ತೆಂಟು ಗಂಟೆಗೆ ಹೆಚ್ಚಿಸುವುದು, ರಾತ್ರಿ ಲ್ಯಾಂಡಿಂಗ್ ಅನ್ನ ಎರಡಕ್ಕೆ ಸೀಮಿತಗೊಳಿಸುವುದು, ಇವೆಲ್ಲವೂ ವಿಮಾನಗಳ ಹಾರಾಟ ವೇಳಾಪಟ್ಟಿಗೆ ದೊಡ್ಡ ಹೊಡೆತ ನೀಡಿವೆ. ಚಳಿಗಾಲದ ಸಮಯದಲ್ಲಿ ವೇಳಾಪಟ್ಟಿ ಬದಲಾವಣೆ ಹಾಗೂ ಹವಾಮಾನ ಸಮಸ್ಯೆಗಳು ಈ ಗೊಂದಲಕ್ಕೆ ಕಾರಣಗಳಾಗಿವೆ. ಇನ್ನು ಕಳೆದ ಎರಡು ದಿನಗಳಿಂದ ಇಂಡಿಗೋ ಮ್ಯಾನೇಜ್ಮೆಂಟ್ ತಪ್ಪು ನಿರ್ವಹಣೆ ಮಾಡಿದ್ದದ್ದು ಪರಿಸ್ಥಿತಿಯನ್ನ ಮತ್ತಷ್ಟು ಕಠಿಣಗೊಳಿಸಿದೆ ಎಂದು ವಿಮಾನಯಾನ ಮೂಲಗಳು ಹೇಳಿವೆ. ನಿನ್ನೆ ಕೂಡ ಬೆಂಗಳೂರಲ್ಲಿ ಇಪ್ಪತ್ತು ವಿಮಾನಗಳು ರದ್ದಾಗಿದ್ದವು. ಈ ಗೊಂದಲ ಹೆಚ್ಚಾಗುತ್ತಿದ್ದಂತೆ ವಿಮಾನ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ಗಂಟೆಗಟ್ಟಲೆ ಸಾಲಿನಲ್ಲಿ ನಿಂತು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಪರಿಸ್ಥಿತಿಯನ್ನು ಒಪ್ಪಿಕೊಂಡಿರುವ ಇಂಡಿಗೋ ನಿರೀಕ್ಷೆಗಿಂತ ಹೆಚ್ಚು ಕಾರ್ಯಾಚರಣಾ ಸಮಸ್ಯೆ ಎದುರಾಗಿದೆ. ಮುಂದಿನ ನಲವತ್ತೆಂಟು ಗಂಟೆಗಳವರೆಗೆ ತಾತ್ಕಾಲಿಕ ವೇಳಾಪಟ್ಟಿ ಬದಲಾವಣೆ ಮುಂದುವರಿಯಲಿದೆ. ಪ್ರಯಾಣಿಕರಿಗೆ ಆಗಿರುವ ತೊಂದರೆಗೆ ಕ್ಷಮೆ ಕೇಳುತ್ತೇವೆ ಅಂತ ಪ್ರಕಟಣೆಯನ್ನ ನೀಡಿದೆ.
ಆದ್ರೂ ವೀಕ್ಷಕರೇ, ಏನೇ ಕ್ಷಮೆ ಕೇಳಿದ್ರು ಕೂಡ ಪಾಪ ಸಾಕಷ್ಟು ದುಡ್ಡು ಕೊಟ್ಟು ಟಿಕೆಟ್ ಅನ್ನ ಪರ್ಚೇಸ್ ಮಾಡಿ ಏನೇನೋ ಪ್ಲಾನ್ ಮಾಡಿಕೊಂಡಿದ್ದವರ ಪರಿಸ್ಥಿತಿ ಮಾತ್ರ ಅಧೋಗತಿ ಆಗಿದ್ದಂತೂ ಸತ್ಯ. ಇನ್ನು ಇದರ ಬಗ್ಗೆ ನೀವೇನಂತೀರಾ, ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.